ಈಗ ಒಂದು ಬೈಕ್ ತಗೋಬೇಕಿದ್ರೆ, ಒಂದು ಕಾರ್ ತಗೋಬೇಕಿದ್ರೆ, ಯಾವುದೇ ಗಾಡಿ ತಗೋಬೇಕಿದ್ರು ಅದ್ರ ಪಿಕಪ್ಪು, ಮೈಲೇಜು, ರೇಟು ಎಲ್ಲದನ್ನೂ ವಿಚಾರ ಮಾಡ್ತೀವಿ. ಹಾಗೇನೆ ಈಗ ಅಡಿಕೆ ಬೆಳೆಗಾರರಿಗೆ ಇದೊಂದು ಇದು ಏನು ಕೇಳಿದ್ರೆ ಭವಿಷ್ಯಕ್ಕೆ ಅನುಕೂಲ ಅಂತ ಇದ್ರಿಂದ ಇದನ್ನ ತಗೋಬೇಕಾದ್ರೂ ಯಾಕೆ ವಿಚಾರ ಮಾಡಬಾರ್ದು?
ಹೌದು ವೀಕ್ಷಕರೇ, ಈ ರೈತರು ಹೇಳ್ತಾ ಇರೋದು ಹೈಟೆಕ್ ದೋಟಿ ಬಗ್ಗೆ. ಇದುವರೆಗೆ ಮಾರ್ಕೆಟ್ ನಲ್ಲಿ ಹಲವಾರು ದೋಟಿಗಳು ಬಂದಿದ್ದಾವೆ. ಅಡಿಕೆ ಮತ್ತು ತೆಂಗಿನಕಾಯಿ ಕೀಳಲಿಕ್ಕೆ ಬಂದಿರತಕ್ಕಂತ ದೋಟಿ ಹಲವಾರು ಸಮಸ್ಯೆಗಳನ್ನ ಕೂಡ ಹೊಂದಿದ್ವು. ಈ ಊರಿನ ರೈತರು ದೋಟಿಯ ಬಗ್ಗೆ ತುಂಬಾನೇ ಅನುಭವ ಹೊಂದಿದ್ದಾರೆ. ಅವರ ಪ್ರಕಾರ ಯಾವ ದೋಟಿ ಬೆಸ್ಟ್ ಗೊತ್ತಾ?
ಈ ದೋಟಿ ಹೀಗೆ ಇದ್ರೆ ನಮಗೆ ಹೊಡಿಲಿಕ್ಕೆ ತುಂಬಾ ತ್ರಾಸಾಗ್ತಾ ಇತ್ತು. ಅದಾದ ನಂತರ ನೆಕ್ಸ್ಟ್ ಹ್ಯಾಂಡನ್ನು ಒಂದು ಪರಿಚಯ ಮಾಡಿದ್ರು ನಮಗೆ. ಈ ಹ್ಯಾಂಡಿನ ಪ್ರಯೋಜನ ಏನು ಕೇಳಿದ್ರೆ ಮರದ ಹತ್ರನೇ ಹೋಗ್ಬೇಕು,
ಅಂದ್ರೆ ಇದು ಕೈಗೆ ಹೆಚ್ಚಿಗೆ ಭಾರ ಬರಲ್ಲ.
ಕೈಗೆ ಹೆಚ್ಚಿಗೆ ಭಾರ ಬರಲ್ಲ. ಮತ್ತೆ ಇನ್ನೊಂದೇನು ಕೇಳಿದ್ರೆ ಅದು ನಮಗೆ ಬೆನ್ನು ನೋವು ಬರಲ್ಲ, ನೆಟ್ಟಿಗೆ ನಿಂತ್ಕೊಂಡಿರ್ತೀವಲ್ಲ.
ಹಾ ಹಾ ನೀವು ದೋಟಿಯಲ್ಲೂ ಬಹಳ ಕಂಪನಿಗಳ ದೋಟಿಗಳಿದ್ದಾವೆ. ಈ ಜನರು ಆ ದೋಟಿ ತಗೋಬೇಕು, ಈ ದೋಟಿ ತಗೋಬೇಕು ಅಂತೆಲ್ಲ ಹೇಳ್ತಾರೆ.
ಹ್ಮ್ ಹ್ಮ್
ನೀವು ಯಾವ್ದನ್ನು ಬಳಸ್ತಾ ಇದ್ದೀರಿ ಮತ್ತೆ ಯಾಕೆ ಅನುಕೂಲ ಅನ್ಸುತ್ತೆ?
ನಾವು ಈ ಬಾಲಸುಬ್ರಹ್ಮಣ್ಯ ಅವ್ರದ್ದು ಹೈಟೆಕ್ ದೋಟಿಯನ್ನು ಬಳಸ್ತಾ ಇದ್ದೇವೆ.
ಹಾ
ಇದರಲ್ಲಿ ಒಂದು ವಿಶೇಷತೆ ಏನು ಕೇಳಿದ್ರೆ, ಎಪ್ಪತ್ತು ಎಂಬತ್ತಡಿ ಹೈಟಲ್ಲಿ ಇದಿದ್ರು ಬಳ್ಕೋದಿಲ್ಲ ಅದು ಒಂದು.
ಹಾ ಹೌದು. ಹ್ಮ್
ಎರಡನೇದು, ನಾವು ಬಾಕಿ ದೋಟಿನೂ ಯೂಸ್ ಮಾಡಿ ನೋಡಿದ್ದೇವೆ, ಈ ಏರ್ಸ್ಲಿಕ್ಕೆ ಇಳಿಸ್ಲಿಕ್ಕೆ ಪ್ರಾಬ್ಲಮ್ ಬರ್ತಿತ್ತು.
ಹ್ಮ್ ಹ್ಮ್
ಆದ್ರೆ ಇದು ಈ ಹೈಟೆಕ್ ದೋಟಿ ಇವ್ರದ್ದು ಹಾಗಲ್ಲ, ಈಸಿಯಾಗಿ ಏರ್ಸ್ಲಿಕ್ಕೆ ಇಳಿಸ್ಲಿಕ್ಕೆ ಆರಾಮಾಗಿ ಬರ್ತದೆ.
ಹ್ಮ್
ಈ ಕಾಂಪ್ರೆಷರ್ ಲೋಡಿಂಗ್ ಲೋಡ್ ಇದ್ದಾಗ ಗೇಟ್ ವಾಲ್ ಆನ್ ಮಾಡಿದಾಗ ಮೇಲ್ಗಡೆ ಶೇಕ್ ಆಗಲ್ಲ ಒಂಚೂರು, ಕರೆಕ್ಟಾಗಿ ಕ್ಲೀನಾಗಿ ಮದ್ದು ಹೊಡ್ಕೋಬಹುದು.
ನಾನು ತೆಂಗಿನಕಾಯಿ ಕೆಡಗಲಿಕ್ಕೆ, ಕೊನೆ ಕೊಯ್ಲಿಕ್ಕೆ, ಔಷಧಿ ಹೊಡಿಲಿಕ್ಕೆ ಇದು ಮಾಡ್ಕೊಂಡಿದ್ದೆ.
ಹಾ ಹಾ ಹಾ.
ಈ ಪೈಪ್ ಕ್ಲ್ಯಾಂಪ್ ಓಪನ್ ಮಾಡಿಬಿಟ್ಟು ಹೀಗೆ ಎತ್ತಾ ಹೋದರೆ ಇದೆ ರಿಟರ್ನ್ ಸೊಗದಿ ಸೊಗದು ಹೊರಗಡೆ ಓಪನ್ ಆಗಿ ಬರಲ್ಲ, ಬೀಳಲ್ಲ.
ಬಳಕಬಾರ್ದು ಅಥವಾ ಶೇಕ್ ಆಗಬಾರ್ದು, ಹಾಗೂ ಲಾಕಿಂಗ್ ಸಿಸ್ಟಮ್ ತುಂಬ ಚೆನ್ನಾಗಿರಬೇಕು. ಸೊ ನಾವು ಈಗ ನಮ್ಮ ದೋಟಿಯನ್ನು ಇಂಟ್ರಡ್ಯೂಸ್ ಮಾಡಿ ಆಲ್ಮೋಸ್ಟ್ ಒಂದು ಎಂಟು ವರ್ಷ ಆಯಿತು. ಇಡೀ ರೈತಾಪಿ ಜನರಲ್ಲಿ ನಮ್ಮದು ನಂಬರ್ ಒನ್ ಕ್ವಾಲಿಟಿ ಅಂತ ರೈತರು ಅತಿ ಹೆಚ್ಚು ಹೈಟೆಕ್ ದೋಟಿಯನ್ನೇ ಬಳಸಿ ಸಾಬೀತು ಮಾಡಿದ್ದಾರೆ. ಸೊ ನಮ್ಮಲ್ಲಿ ಹನ್ನೊಂದು ಸಾವಿರ ವೋಲ್ಟೇಜ್ ತನಕ ಇದರ ಪ್ರೊಟೆಕ್ಷನ್ ಇರುತ್ತೆ, ಎಲೆಕ್ಟ್ರಿಕ್ ಪ್ರೊಟೆಕ್ಷನ್ ಕೂಡ ಇರುತ್ತೆ. ಆದರೆ ಆ ಕೆಳಗಡೆ ಪ್ರೊಟೆಕ್ಷನ್ ಇರೋ ಜಾಗದಲ್ಲಿ ಕೈ ಹಿಡಿದಾಗ ಮಾತ್ರ. ಹಾಗೆ ಇದರಲ್ಲಿ ಹಲ್ಲಿನ ತಂತ್ರಜ್ಞಾನ ಯೂಸ್ ಮಾಡಿದ್ದೀವಿ. ಆವಾಗ ದೋಟಿ ಅದು ಜಾರದೆ ಇರೋ ಥರ ಅದು ಗಟ್ಟಿಯಾಗಿ ಹಿಡ್ಕೊಳ್ಳುತ್ತೆ. ಡಬಲ್ ಲಾಕ್ ಇಂಟರ್ಲಾಕ್ ಇರೋದ್ರಿಂದ ದೋಟಿಲಿ ಒಂದು ಪೈಪು ಇನ್ನೊಂದು ಪೈಪಿಂದ ಹೊರಗಡೆ ಕಳಚ್ಕೊಂಡು ಬರೋದಿಲ್ಲ. ಆದ್ದರಿಂದ ರೈತರಿಗೆ ಏನು ಸಿಗುತ್ತೆ ಅಂತಂದರೆ ಲಾಕ್ ಕಟ್ಟಾಗೋ ಸಮಸ್ಯೆ ಬಗೆಹರಿಯುತ್ತೆ. ಆ್ಯಂಡ್ ನಮ್ಮ ದೋಟಿಯಲ್ಲಿ ನಾವು ಕತ್ತು ನೋವು ಬೆನ್ನು ನೋವು ಬರ್ದೇ ಇರೋ ರೀತಿ ಹ್ಯಾಂಡಲ್ ಸಿಸ್ಟಮ್ ಕೊಡ್ತೀವಿ. ಸೊ ಅದು ರೈತನಿಗೆ ಸುಲಭವಾಗಿ ಬೆಂಡ್ ಮಾಡಿ ಹೊಡೆಯೋದಕ್ಕೆ ಅನುಕೂಲ ಆಗುತ್ತೆ. ಸೊ ಯಾವುದೇ ರೈತರಿಗೆ ಏನೇ ಮಾಹಿತಿ ಬೇಕಾದಲ್ಲಿ ನಮ್ಮನ್ನು ಸಂಪರ್ಕಿಸಿ.